ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ಬಂದಿರೋ ಬಂಪರ್ ಸುದ್ದಿ, ಗೃಹಲಕ್ಷ್ಮಿಯರಿಗೆ 4000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಅದೇ ತರ ಈ ಎರಡು ಮೂರು ತಪ್ಪು ಮಾಡಿದ್ರೆ ಹಣನೇ ಬರಲ್ಲ ವೀಕ್ಷಕರೇ. ಹೌದು, ಎಲ್ಲಾ ಗೃಹಲಕ್ಷ್ಮಿಯರಿಗೆ ಇಂಪಾರ್ಟೆಂಟ್ ಅಪ್ಡೇಟ್ ಆಗಿರೋದ್ರಿಂದ ವಿಡಿಯೋ ಕೊನೆ ತನಕ ನೋಡಿ. ಹಾಗೂ ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಮೂರು ಬಂಪರ್ ಘೋಷಣೆಗಳು, ಬ್ರೇಕಿಂಗ್ ನ್ಯೂಸ್ ಬಂದಿದೆ ವೀಕ್ಷಕರೇ. ಈಗ ತಾನೇ ಬರ್ತಾ ಇರೋ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ವಿಡಿಯೋನ ಕೊನೆ ತನಕ ನೋಡಿ, ಯಾಕಂದ್ರೆ ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಇವತ್ತು ತುಂಬಾನೇ ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಹಾಗೂ ಇಂದಿರಾ ಕಿಟ್ ಬಗ್ಗೆ ಆಗಿರ್ಬೋದು, ಅನ್ನಭಾಗ್ಯ ಫಲಾನುಭವಿಗಳ ಬಗ್ಗೆ ಆಗಿರ್ಬೋದು, ಮತ್ತೆ ಮನೆಗಳ ಯೋಜನೆಗಳ ಬಗ್ಗೆ, ಮುಖ್ಯಮಂತ್ರಿಯವರ 1 ಲಕ್ಷ ಮನೆ ಯೋಜನೆ ಬಗ್ಗೆ, 2026ಕ್ಕೆ ಮತ್ತೆ 2 ಲಕ್ಷ ಮನೆಗಳನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. 1,80,000 ರೂಪಾಯಿ ಹಣವನ್ನ ಯಾವ ತರ ಇಲ್ಲಿ ಸಬ್ಸಿಡಿ ಮೂಲಕ ಸಿಗ್ತಾ ಇದೆ ಕೇಂದ್ರ ಸರ್ಕಾರದಿಂದ, ಅದು ಕೂಡ ನೋಡೋಣ. ಕರ್ನಾಟಕ ಸರ್ಕಾರದಿಂದಲೂ ಕೂಡ ಬಡವರಿಗೆ ಮನೆ ನಿರ್ಮಾಣ ಮಾಡಲು ಹಣದ ಒಂದು ಹೆಲ್ಪ್ ಅಂತ ಹೇಳ್ಬೋದು. ಇದರ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ, ಅದು ಕೂಡ ನೋಡೋಣ ವೀಕ್ಷಕರೇ. ಇನ್ನು ಕೇಂದ್ರ ಸರ್ಕಾರದ ಗಣತಿ ಕೂಡ ಪ್ರಾರಂಭವಾಗ್ತಾ ಇದೆ ಇದೇ ಒಂದು ನವೆಂಬರ್ 10ನೇ ತಾರೀಕಿನಿಂದ. ಹೌದು, ಕೇಂದ್ರ ಸರ್ಕಾರ ಟ್ರಯಲ್ ರೂಪದಲ್ಲಿ ಬೆಂಗಳೂರು ಸೇರಿದಂತೆ ಕರ್ನಾಟಕದ ಮೂರು ಜಿಲ್ಲೆಗಳನ್ನ ಆಯ್ಕೆ ಮಾಡಿದೆ ಅಂತೆ. ಆ ಮೂರು ಜಿಲ್ಲೆಗಳಲ್ಲಿ ಮತ್ತೆ ಶಿಕ್ಷಕರು, ಅಧಿಕಾರಿಗಳು ಜನಗಣತಿ ಮಾಡಲು ಕೇಂದ್ರ ಸರ್ಕಾರದಿಂದ ಮನೆಗಳಿಗೆ ಭೇಟಿ ಕೊಡಲಿದ್ದಾರಂತೆ. ನವೆಂಬರ್ 10ರಿಂದ ನವೆಂಬರ್ 30ರವರೆಗೂ ಕೇಂದ್ರ ಸರ್ಕಾರದ ಜನಗಣತಿ ನಡೆಯಲಿದೆ ಎಂಬ ಮಾಹಿತಿ ಸಿಕ್ಕಿದೆ ವೀಕ್ಷಕರೇ. ಇನ್ನು ಮುಖ್ಯವಾಗಿ ಬಂಗಾರದ ಬೆಲೆ ಮತ್ತೆ ಇಳಿಕೆಯಾಗುವ ಸುದ್ದಿ ಇದೆ. ಎಲ್ಲರೂ ಕೂಡ ಫುಲ್ ಖುಷಿಯಾಗಿದ್ದಾರೆ. ಈ ಒಂದು ಬಂಪರ್ ಸಿಹಿ ಸುದ್ದಿ ಕೇಳಿದ್ದಾರೆ. ಹೌದು, ಬಂಗಾರ ಮತ್ತು ಬೆಳ್ಳಿ ದರ ಇಳಿಕೆ ಆಗಲಿದೆ ಅಂತೆ ವೀಕ್ಷಕರೇ. ಆದ್ರೆ ಇದರ ಬಗ್ಗೆ ಕಂಪ್ಲೀಟ್ ಆಗಿ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಮಾತಾಡೋಣ. ಈ ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಹಾಗೂ ಎಲ್ಲ ಗೃಹಲಕ್ಷ್ಮಿಯರಿಗೆ 4000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಪ್ರತಿಯೊಬ್ಬರು ಗೃಹಲಕ್ಷ್ಮಿಯರು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮಗೆ ಆಗಸ್ಟ್ ತಿಂಗಳವರೆಗೂ ಹಣ ಜಮೆ ಆಗಿದೆಯಾ ಅಥವಾ ಜೂನ್ ತಿಂಗಳವರೆಗೂ ಮಾತ್ರ ಹಣ ಬಂದಿದೆಯಾ ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ ನಿಮಗೆ ಎಷ್ಟು ಕಂತು ಬಾಕಿ ಇದೆ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ ವೀಕ್ಷಕರೇ. ಸದ್ಯಕ್ಕೆ ಬಂದಿರೋ ಬಿಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಒಟ್ಟು 4000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಅಂದ್ರೆ ಇಲ್ಲಿ ಜುಲೈ ಹಾಗೂ ಆಗಸ್ಟ್ ತಿಂಗಳ ಹಣವನ್ನ ಕಂಪ್ಲೀಟ್ ಆಗಿ ಜಮೆ ಮಾಡಲಾಗ್ತಾ ಇದೆ. ಈಗಾಗಲೇ 90% ಅಂದ್ರೆ ಹತ್ತತ್ರ 1 ಕೋಟಿಗೂ ಹೆಚ್ಚು ಮಹಿಳೆಯರಿಗೆ 2000 ರೂಪಾಯಿ, 4000 ರೂಪಾಯಿ ಹಾಗೆ ಅಂದು ಎರಡು ಕಂತು ಜಮೆ ಮಾಡಲಾಗಿದೆ. ಜುಲೈ ಹಾಗೂ ಆಗಸ್ಟ್ ತಿಂಗಳ ಹಣ ಯಾರಿಗೆಲ್ಲ ಬಂದಿದ್ದಿಲ್ಲ ನೋಡಿ, ಎಲ್ಲರಿಗೂ ಕೂಡ ಹಣವನ್ನ ಹಾಕಲಾಗಿದೆ. ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಬಂಪರ್ ಸಿಹಿ ಸುದ್ದಿ. ಒಮ್ಮೆ ಬಾರಿ ನಿಮ್ಮ ಬ್ಯಾಂಕ್ ಖಾತೆ ಚೆಕ್ ಮಾಡಿಕೊಳ್ಳಿ, ನಂತರ ನಮಗೆ ಕಮೆಂಟ್ ಮಾಡಿ ಹಣ ಬಂದಿದೆ ಅಂತ. ಒಂದು ವೇಳೆ ಯಾರಿಗಾದ್ರೂ ಬಂದಿಲ್ಲ ಅಂದ್ರೆ ಅವರು ಕೂಡ ಕಮೆಂಟ್ ಮಾಡಿ. ಒಂದು ವೇಳೆ ನೀವೇನಾದ್ರೂ ಸ್ವಲ್ಪ ತಪ್ಪು ಮಾಡಿದ್ರೆ ಹಣ ಬರೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಏನೆಲ್ಲ ತಪ್ಪು ಮಾಡಿರಬಾರ್ದು? ನಿಮ್ಮ ಬ್ಯಾಂಕ್ ಖಾತೆ ಪಾಸ್ಬುಕ್ ಅಲ್ಲಿ ಇರೋ ಹೆಸರು ಹಾಗೂ ರೇಷನ್ ಕಾರ್ಡ್ ನಲ್ಲಿರೋ ಹೆಸರು ಏನಾದ್ರೂ ಮಿಸ್ ಮ್ಯಾಚಿಂಗ್ ಬಂದ್ರೆ, ಅಂದ್ರೆ ಇಲ್ಲಿ ಏನಾದ್ರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದ್ರೆ ಅಂತ ಗೃಹಲಕ್ಷ್ಮಿ ಹಣವು ಕೂಡ ರಿಜೆಕ್ಟ್ ಆಗ್ತಾ ಇದೆ. ಯಾರೆಲ್ಲ ಆಧಾರ್ ಕಾರ್ಡ್ ತಮ್ಮ ಒಂದು ಸೀಡಿಂಗ್, ಆಧಾರ್ ಸೀಡಿಂಗ್ ಬ್ಯಾಂಕ್ಗೆ ಮಾಡಿಸಿಲ್ಲ ನೋಡಿ, ಅವರ ಒಂದು ಗೃಹಲಕ್ಷ್ಮಿ ಹಣವು ಕೂಡ ಇಲ್ಲಿ ಪೆಂಡಿಂಗ್ ಅಲ್ಲಿ ಬರ್ತಾ ಇದೆ. ರೇಷನ್ ಕಾರ್ಡ್ eKYC ಅಂದ್ರೆ ನೋ your customer complete ಆಗಿರ್ಬೇಕು ವೀಕ್ಷಕರೇ. ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ eKYC ಆಗಿಲ್ಲ ಅಂದ್ರೆ ಇಲ್ಲೂ ಕೂಡ ನಿಮ್ಮ ಒಂದು ಹಣ ಬರೋ ಚಾನ್ಸ್ ಕಡಿಮೆ ಇರುತ್ತೆ ಅಂತ ಹೇಳಲಾಗಿದೆ. ಮತ್ತು ರೇಷನ್ ಕಾರ್ಡ್ ನಲ್ಲಿ ಮುಖ್ಯಸ್ಥೆ ಸ್ಥಾನ ಗೃಹಲಕ್ಷ್ಮಿಯರು ಹೊಂದಿರಬೇಕು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ಮೂರನೇದಾಗಿ, ನಿಮ್ಮ ಆಧಾರ್ ಕಾರ್ಡ್ ಮೇಲಿರೋ ಹೆಸರು, ರೇಷನ್ ಕಾರ್ಡ್ ಮೇಲಿರೋ ಹೆಸರು, ಬ್ಯಾಂಕ್ ಪಾಸ್ಬುಕ್ ಮೇಲಿರೋ ಹೆಸರು ಮೂರು ಕೂಡ ಇಲ್ಲಿ ಒಂದೇ ತರ ಇರಬೇಕು. ಏನೂ ಕೂಡ ಸ್ಪೆಲ್ಲಿಂಗ್ ನಲ್ಲಿ ಮಿಸ್ಟೇಕ್ ಆಗಿರಬಾರದು. ಒಂದು ವೇಳೆ ಮಿಸ್ಟೇಕ್ ಆಗಿದ್ದರೆ ಮೊದಲು ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿ, ನಂತರ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿ, ನಂತರ ಬ್ಯಾಂಕ್ ಖಾತೆಯಲ್ಲೂ ಕೂಡ ನೀವು ಹೆಸರನ್ನ ಅಪ್ಡೇಟ್ ಮಾಡಿಸಬೇಕಾಗುತ್ತೆ. ಮತ್ತು ಅಪ್ಲಿಕೇಶನ್ ಸ್ಟೇಟಸ್ ಕೂಡ ನೀವು ಚೆಕ್ ಮಾಡಿಕೊಳ್ಳಿ. ಹೌದು, ಸೇವಾ ಸಿಂಧು ಪೋರ್ಟಲ್ ಅಥವಾ DBT app ಅಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಅಥವಾ ಆಧಾರ್ ಕಾರ್ಡ್ ನಂಬರ್ ಅನ್ನ ಹಾಕ್ಬಿಟ್ಟು ನಿಮ್ಮ ಗೃಹಲಕ್ಷ್ಮಿ ಹಣ ಎಷ್ಟು ಕಂತು ಜಮೆ ಆಗಿದೆ, ಒಂದು ವೇಳೆ ಅಲ್ಲಿ ಪೆಂಡಿಂಗ್ ಅಥವಾ ಎರರ್ ಅಂತ ಬಂದಿದ್ರೆ ನಿಮ್ಮ ಗೃಹಲಕ್ಷ್ಮಿ ಅಕೌಂಟ್ ಅಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತಾನೂ ಕೂಡ ನಿಮಗೆ ಸೇವಾ ಸಿಂಧು ಪೋರ್ಟಲ್ ಅಲ್ಲಿ, DBT app ಅಲ್ಲಿ ಕ್ಲಿಯರ್ ಆಗಿ ತೋರಿಸುತ್ತೆ ವೀಕ್ಷಕರೇ. ಸೊ ಪ್ರತಿಯೊಬ್ಬರು ಗೃಹಲಕ್ಷ್ಮಿ ಅವರು ಈ ತಪ್ಪು ಮಾಡಿದ್ರೆ ಹಣ ಬರಲ್ಲ ಅಂತ ಹೇಳಲಾಗಿದೆ. ಸರ್ಕಾರಿ ನೌಕರರು ಆಗಿದ್ರು ಮತ್ತು ಗೃಹಲಕ್ಷ್ಮಿಯವರು ಯಜಮಾನರು ಯಾರಾದ್ರೂ ಸರ್ಕಾರಿ ನೌಕರರು ಆಗಿದ್ರು ಕೂಡ ಗೃಹಲಕ್ಷ್ಮಿ ಯೋಜನೆಯಿಂದ ಕೈ ಬಿಡಲಾಗುತ್ತೆ ಎಂಬುವ ಸುದ್ದಿ ವೈರಲ್ ಆಗಿದೆ. ಇದರ ಬಗ್ಗೆ ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀವಿ ನಿಮಗೆ. ಹೀಗಾಗಿ ನಿಮಗೆ ಎಷ್ಟು ಹಣ ಬರಬೇಕು ಬೇಗನೆ ಕಮೆಂಟ್ ಮಾಡಿ. ಇನ್ನು BPL card ಇದ್ದವ್ರಿಗೂ ಕೂಡ ಇಂಪಾರ್ಟೆಂಟ್ ಅಪ್ಡೇಟ್ ಆಗಿದೆ. ತಿಂಗಳಿಗೆ ₹11,000 ದುಡಿಯುವವರ BPL card ಕೂಡ ಒಂದು ಕಡೆಗೆ APL card ಆಗಿ ವರ್ಗಾವಣೆ ಆಗ್ತಾ ಇದೆ ವೀಕ್ಷಕರೇ. ಹೌದು, ಕರ್ನಾಟಕದಲ್ಲಿ ಒಟ್ಟು 15 ಲಕ್ಷಕ್ಕೂ ಹೆಚ್ಚು ಕಾರ್ಡುಗಳು BPL ಇಂದ APL ಆಗ್ತಾ ಇದ್ದಾವೆ. ಪಡಿತರ ಪಡೆಯಲು ಹೋದ ಗ್ರಾಹಕರಿಗೆ ಶಾಕ್, ನಿಮ್ಮ ಕಾರ್ಡು APL ಆಗಿದೆ, ನಿಮಗೆ ಅನ್ನ ಭಾಗ್ಯ ಇಲ್ಲ ಅಂತ ವಾಪಸ್ ಕಳಿಸ್ತಾ ಇದ್ದಾರಂತೆ. ಹೌದು ವೀಕ್ಷಕರೇ, ಈಗಾಗಲೇ ಕೇಂದ್ರ ಸರ್ಕಾರದ ನಿಯಮದ ಪ್ರಕಾರವೇ ಕರ್ನಾಟಕ ಸರ್ಕಾರದಿಂದ ಆಹಾರ ಇಲಾಖೆಯಿಂದ ಅಕ್ರಮ ಹಾಗೂ ಅನರ್ಹ ಪಡಿತರ ಚೀಟಿದಾರರನ್ನ ಪತ್ತೆ ಹಚ್ಚುವ ಕಾರ್ಯ ಜೋರಾಗಿದೆ. ಈ ಮೂಲಕ ಪಡಿತರ ಚೀಟಿದಾರರಿಗೆ ಒಂದು ಶಾಕ್ ಏನಪ್ಪಾ ಅಂದ್ರೆ, ತಿಂಗಳಿಗೆ ₹11,000 ಕಡಿಮೆ ಪ್ರಮಾಣದ ಸಂಬಳ ಇದ್ರೂ ಕೂಡ ಇಲ್ಲಿ BPL card APL card ಆಗ್ತಾ ಇರುವಂತದ್ದು. ತಿಂಗಳಿಗೆ ₹11,000 ಅಂದ್ರೆ ವರ್ಷಕ್ಕೆ 1,32,000 ರೂಪಾಯಿ ದುಡಿದಂತಾಗುತ್ತೆ. ಆದ್ರೆ BPL rules ಪ್ರಕಾರ 1,20,000 ರೂಪಾಯಿ ಆದಾಯ ಇದ್ದವರಿಗೆ ಮಾತ್ರ ಇಲ್ಲಿ BPL ಸಿಗುತ್ತೆ. 1,20,000 ರೂಪಾಯಿ ಮೇಲೆ ಆದಾಯ ಇದ್ದವರ BPL APL ಆಗಲಿದೆ. ಇನ್ನು ಸ್ವಂತಕ್ಕೆ ಕಾರು, 7.5 ಎಕರೆಗೂ ಹೆಚ್ಚು ಭೂಮಿ ಮತ್ತು 1000 ಚದರ ಅಡಿಗಿಂತ ಹೆಚ್ಚು ವಿಸ್ತೀರ್ಣದ ಮನೆ ಕಟ್ಟಿಸಿದ್ರೆ ನಗರ ಪ್ರದೇಶದಲ್ಲಿ ಇಂಥವರ BPL card ಕೂಡ APL card ಆಗ್ತಾ ಇದೆ. ಒಟ್ಟಾರೆ ಹೇಳೋದಾದ್ರೆ ಇದು ಅನರ್ಹ ಪಡಿತರ ಚೀಟಿದಾರರಿಗೆ ಶಾಕ್ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಯಾರು ಕೂಡ ಅರ್ಹರು ಅಂದ್ರೆ ಬಡವರು ತಮ್ಮ BPL card ಒಂದು ವೇಳೆ ಮಿಸ್ಟೇಕ್ ಆಗಿ APL card ಆಗಿದ್ರೆ ಭಯ ಪಡೋದು ಬೇಕಾಗಿಲ್ಲ. ಸರ್ಕಾರದಿಂದ ಫುಲ್ ಗ್ಯಾರಂಟಿ ಕೊಟ್ಟಿದ್ದಾರೆ. ಯಾರ್ದಾದ್ರೂ ಬಡವರ ಕಾರ್ಡು ರದ್ದಾಗಿದ್ರೆ, APL card ಆದ್ರೆ ಮತ್ತೆ ವಾಪಸ್ ಅರ್ಜಿ ಹಾಕಿ 45 ದಿನದ ಒಳಗಡೆ ಮತ್ತೆ ವಾಪಸ್ BPL card ಕೊಡೋದಾಗಿ ಗ್ಯಾರಂಟಿ ಕೊಟ್ಟಿದ್ದಾರೆ. ಇನ್ನು ಮೂರನೇದಾಗಿ ವೀಕ್ಷಕರೇ, ಅನ್ನಭಾಗ್ಯ ಫಲಾನುಭವಿಗಳಿಗೆ ಇಂದಿರಾ ಕಿಟ್ ಕೂಡ ಇದೇ ಜನವರಿ ತಿಂಗಳಿಂದ ಕೊಡಲಾಗುತ್ತೆ. ಇನ್ನು ಕೇವಲ 1ರಿಂದ 1.5 ತಿಂಗಳು ಮಾತ್ರ. ಎದಕ್ಕಂದ್ರೆ 1.5 ತಿಂಗಳಲ್ಲಿ ಸ್ಟಾಕ್ ಇರೋ ಅಕ್ಕಿ ಎಲ್ಲ ಕೂಡ ಇಲ್ಲಿ ವಿತರಣೆ ಮಾಡಬೇಕಾಗುತ್ತೆ. ನಂತರ ಮೂರನೇದಾಗಿ ಇಂದಿರಾ ಕಿಟ್ ವಿತರಣೆಗೆ ಚಾಲನೆ ಕೊಡಲಿದ್ದಾರೆ. ಹೊಸ ವರ್ಷದಿಂದಲೇ ಇಂದಿರಾ ಕಿಟ್ ಅಂದ್ರೆ ಅಕ್ಕಿ ಜೊತೆಗೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ, ಹೆಸರು ಕಾಳು ಇದನ್ನು ಕೂಡ ವಿತರಣೆ ಮಾಡಲು ಹೊಸ ವರ್ಷ ಜನವರಿ ತಿಂಗಳಿಂದಲೇ ಆಯ್ಕೆ ಮಾಡಲಾಗಿದೆ. ಇನ್ ಮುಂದೆ ಪ್ರತಿ ತಿಂಗಳು 10ನೇ ತಾರೀಕಿಗೆ ಪಡಿತರವನ್ನ ವಿತರಣೆ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಪಡಿತರ ಗುಣಮಟ್ಟತೆಯನ್ನು ಕೂಡ ಕಾಪಾಡಲಾಗುವುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಅಂದ್ರೆ ಪಡಿತರ ಒಳ್ಳೆ ಕ್ವಾಲಿಟಿಯನ್ನ ವಿತರಣೆ ಮಾಡ್ತಾರೆ. ಅಂದ್ರೆ ಇಲ್ಲಿ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ, ಹೆಸರು ಕಾಳು ಎಲ್ಲ ಕೂಡ ಇಲ್ಲಿ ನೀಟಾಗಿ ಕ್ಲೀನ್ ಆಗಿರೋ ಎಲ್ಲ ಒಳ್ಳೆ ಕ್ವಾಲಿಟಿ ಇರೋ ಒಂದು ಧಾನ್ಯಗಳನ್ನ ವಿತರಣೆ ಮಾಡೋದಾಗಿ ಈಗಾಗಲೇ ಸರ್ಕಾರ ಒಂದು ಗ್ಯಾರಂಟಿಯನ್ನ ಕೊಟ್ಟಿರುವಂತದ್ದು. ಇದಕ್ಕಾಗಿ ಟೆಂಡರ್ ಮೂಲಕ ಯಾರು ಒಳ್ಳೆ ಉತ್ತಮ ಗುಣಮಟ್ಟದ ಒಂದು ಆಹಾರ ಪದಾರ್ಥಗಳನ್ನು ಸಪ್ಲೈ ಮಾಡ್ತಾರೆ, ಅವರ ಮಾತ್ರ ಆಯ್ಕೆಯನ್ನ ಮಾಡಿಕೊಳ್ಳಲಾಗುತ್ತೆ. ಇದು ಕೂಡ BPL card ಇದ್ದವರಿಗೆ ಒಂದು ಬಂಪರ್ ಸಿಹಿ ಸುದ್ದಿ. ಇನ್ ಮುಂದೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಪೌಷ್ಟಿಕ ಆಹಾರ ಧಾನ್ಯ ಒಳಗೊಂಡ ಕಿಟ್ ಅನ್ನ, ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಒಟ್ಟಾರೆ ಹೇಳೋದಾದ್ರೆ ಇದು ಬಂಪರ್ ಸಿಹಿ ಸುದ್ದಿ ಆಗಿದೆ. ಇನ್ನು ವೀಕ್ಷಕರೇ ಬನ್ನಿ, ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. 2026ರ ಮುಂದಿನ ವರ್ಷದ ಒಳಗೆ ಎಲ್ಲಾ ಮನೆಗಳನ್ನ ನಿರ್ಮಾಣ ಮಾಡಲಿದ್ದೇವೆ ಅಂತ ವಸತಿ ಸಚಿವರು ಜಮೀರ್ ಅಹಮದ್ ಖಾನ್ ಅವರು ಭರವಸೆಯನ್ನ ಕೊಟ್ಟಿದ್ದಾರೆ. ಹೌದು, ಈಗಾಗಲೇ ಭಾನುವಾರ ಮಾತನಾಡಿದ ಇವರು ರಾಜೀವ್ ಗಾಂಧಿ ವಸತಿ ಯೋಜನೆ ಹಾಗೂ ಕೊಳಗೇರಿ ವಸತಿ ಯೋಜನೆಯಡಿಯಲ್ಲಿ ಒಟ್ಟು 2,30,000 ಮನೆಗಳು ಮಂಜೂರಾಗಿವೆ. ಅವುಗಳನ್ನ ಮುಗಿಸಲು 9,500 ಕೋಟಿ ರೂಪಾಯಿ ಹಣ ಬೇಕು. ಒಂದು ಮನೆಗೆ 7,50,000 ರೂಪಾಯಿ ಬೇಕು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ 1,50,000 ರೂಪಾಯಿ ನೀಡಲಾಗ್ತಾ ಇದೆ. ಫಲಾನುಭವಿಗಳಿಂದ 7,400 ಕೋಟಿ ರೂಪಾಯಿ ಬರಬೇಕಿತ್ತು, ಆದರೆ 310 ಕೋಟಿ ರೂಪಾಯಿ ಮಾತ್ರ ಸಂಗ್ರಹವಾಗಿದೆ. ಹಾಗಾಗಿ ಮನೆಗಳ ನಿರ್ಮಾಣ ವಿಳಂಬವಾಗಿದೆ. ಸಿಎಂ ಅನುದಾನ ನೀಡುವ ಭರವಸೆಯನ್ನ ಕೊಟ್ಟಿದ್ದಾರೆ ಅಂತಾನೂ ಕೂಡ ಇಲ್ಲಿ ಹೇಳಿದ್ದಾರೆ ವೀಕ್ಷಕರೇ. ಮತ್ತೆ ಬೆಂಗಳೂರಿನಲ್ಲಿ 36,000 ಮನೆಗಳು, ಹುಬ್ಬಳ್ಳಿಯಲ್ಲಿ 42,000 ಮನೆಗಳು ಆ ಕಾರ್ಯವನ್ನ ಪೂರ್ಣ ಮಾಡಿ ಮುಗಿಸುತ್ತೇವೆ ಅಂತಾನೂ ಕೂಡ ಇಲ್ಲಿ ಹೇಳಿದ್ದಾರೆ. ಕೊಪ್ಪಳದಲ್ಲಿ ಗುಂಪು ಮನೆಗಳನ್ನ ಆದಷ್ಟು ಬೇಗವೇ ಪೂರ್ಣ ಮಾಡಲಾಗುವುದು ಅಂತಾನೂ ಕೂಡ ಇಲ್ಲಿ ಹೇಳಿದ್ದಾರೆ. ವಸತಿ ಯೋಜನೆ ಶೀಘ್ರದಲ್ಲೇ ಪೂರ್ಣವಾಗಲಿದೆ ಅಂತ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ತುಂಬಾ ಜನರು ಮುಖ್ಯಮಂತ್ರಿ 1 ಲಕ್ಷ ಮನೆ ಯೋಜನೆಯಡಿಯಲ್ಲಿ ಠೇವಣಿ ಕೊಟ್ಟು ಮನೆಯನ್ನ ಬುಕ್ ಮಾಡಿದ್ದಾರೆ. ಆದ್ರೆ ಬಾಕಿ ಇರೋ ಹಣವನ್ನ ಇನ್ನೂ ಕೂಡ ಪಾವತಿ ಮಾಡಿಲ್ಲ. ಒಂದು ವೇಳೆ ಬಾಕಿ ಇರೋ ಹಣವನ್ನ ಪಾವತಿ ಮಾಡಿಲ್ಲ ಅಂದ್ರೆ ಅವರ ಮನೆ ಹಂಚಿಕೆ ರದ್ದಾಗಲಿದೆ ಅಂತ ಈಗಾಗಲೇ ಜಮೀರ್ ಅಹಮದ್ ಖಾನ್ ಅವರು ಕೂಡ ತಿಳಿಸಿದ್ದಾರೆ. ಹೌದು ವೀಕ್ಷಕರೇ, ಈಗಾಗಲೇ 1 ಲಕ್ಷ ಮನೆ ಯೋಜನೆಯಡಿಯಲ್ಲಿ ಬಾಕಿ ಹಣ ಯಾರೆಲ್ಲ ಕಟ್ಟಲ್ಲ ನೋಡಿ, ಅವರಿಗೆ ಮನೆಗಳನ್ನ ಕೊಡೋದಿಲ್ಲ. ಈಗಾಗಲೇ ನೋಟಿಸ್ ಕೊಟ್ಟರು ಕೂಡ ಹಣವನ್ನ ಪಾವತಿ ಮಾಡಿಲ್ಲವಂತೆ. ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಅನುಷ್ಠಾನವಾಗುತ್ತಿರುವ ಮುಖ್ಯಮಂತ್ರಿ ಇವರ 1 ಲಕ್ಷ ಯೋಜನೆಯಡಿ ಪ್ರಾರಂಭಿಕ ಠೇವಣಿ ಪಾವತಿ ಮಾಡಿ ಮನೆ ಆಯ್ಕೆ ಮಾಡಿಕೊಂಡ ಫಲಾನುಭವಿಗಳು ತಕ್ಷಣವೇ ಬಾಕಿ ಹಣ ಪಾವತಿ ಮಾಡಿ ತಮ್ಮ ಒಂದು ಮನೆಗಳನ್ನ ಪಡೆದುಕೊಳ್ಳಬೇಕು. ಇಲ್ಲವಾದಲ್ಲಿ ಅಂತವರ ಮನೆ ಹಂಚಿಕೆ ರದ್ದಾಗಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಿದ್ದಾರೆ ವೀಕ್ಷಕರೇ. ಇನ್ನು PM Awas ಯೋಜನೆ ಬಗ್ಗೆನೂ ಕೂಡ ಮಾತಾಡಲೇಬೇಕು. ಇದರಲ್ಲಿ 1,80,000 ರೂಪಾಯಿವರೆಗೂ ನಿಮಗೆ ಹಣ ಸಹಾಯ ಸಿಗಲಿದೆ. ಅದು ಯಾವ ತರ ಅಂದ್ರೆ ಬಡ್ಡಿ ಸಬ್ಸಿಡಿ ಆಗಿರುತ್ತೆ. ಹೌದು ವೀಕ್ಷಕರೇ, ಇಲ್ಲಿ ಮನೆ ಖರೀದಿ ಮಾಡಲು ಅಥವಾ ಕಟ್ಟಿಕೊಳ್ಳಲು ಬ್ಯಾಂಕ್ ಲೋನ್ ನೀವು ತಗೊಂಡಾಗ ಸರ್ಕಾರ ನಿಮಗೆ ಇಂಟ್ರೆಸ್ಟ್ ನಲ್ಲಿ ಒಂದು ಭಾಗವನ್ನ ಸಬ್ಸಿಡಿ ರೂಪದಲ್ಲಿ ಕೊಡುತ್ತದೆ. ಅಂದರೆ ನೀವೇನಾದ್ರೂ 6.5 ಲಕ್ಷದಿಂದ 18 ಲಕ್ಷ ರೂಪಾಯಿವರೆಗೂ ಏನಾದ್ರೂ ಇಲ್ಲಿ ಸಾಲ ಮಾಡಿದರೆ ಅದರ ಮೇಲಿರುವ ಬಡ್ಡಿಯನ್ನ ಕಡಿಮೆ ಮಾಡುವ ಒಂದು ಯೋಜನೆ ಆಗಿದೆ. ಹೇಳೋದಾದ್ರೆ ಉದಾಹರಣೆಗೆ 12 ಲಕ್ಷ ರೂಪಾಯಿ ನೀವು ಈಗ ಸಾಲವನ್ನು ತಗೊಂಡಿರ್ತೀರಾ ಬ್ಯಾಂಕ್ ನಲ್ಲಿ. 20 ವರ್ಷದ ಲೋನ್ ಅಂದ್ರೆ ಅದು 25ರಿಂದ 26 ಲಕ್ಷ ರೂಪಾಯಿ ನೀವು ಮರುಪಾವತಿ ಮಾಡಬೇಕಾಗುತ್ತೆ ವಿತ್ ಬಡ್ಡಿ ಎಲ್ಲ ಸೇರಿಸಿ. ಆದ್ರೆ ಪ್ರಧಾನಮಂತ್ರಿ ಅವರ ಆವಾಸ್ ಯೋಜನೆ ಮೂಲಕ ಇಂಟ್ರೆಸ್ಟ್ ಬಡ್ಡಿ ಸಬ್ಸಿಡಿ ಸ್ಕೀಮ್ ಅಡಿಯಲ್ಲಿ ನೀವು ಕಟ್ಟಬೇಕಾಗಿರುವ ಬಡ್ಡಿ ಪ್ರಮಾಣ 1,80,000 ರೂಪಾಯಿ ಕೇಂದ್ರ ಸರ್ಕಾರ ನಿಮ್ಮ ಕಡೆಯಿಂದ ಭರಿಸುತ್ತೆ. ಅಂದ್ರೆ ನೀವು ಪಾವತಿ ಮಾಡುವ ಲೋನ್ ಮೇಲೆ ಬಡ್ಡಿ ಇರುತ್ತಲ್ಲ, ಅದು ಕೇಂದ್ರ ಸರ್ಕಾರ ಪಾವತಿ ಮಾಡುತ್ತೆ. ಈ ಮೂಲಕ 1,80,000 ರೂಪಾಯಿ ನಿಮಗೆ ಹೊರೆ ಕಡಿಮೆ ಆಗಲಿದೆ ಅಂತಾನೆ ಹೇಳ್ಬಹುದು. ಬನ್ನಿ ವೀಕ್ಷಕರೀಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಬಂಗಾರದ ಬೆಲೆ ಇಳಿಕೆ ಆಗುವ ಒಂದು ಸಾಧ್ಯತೆ ಕೂಡ ಕಂಡು ಬಂದಿದೆ. ಎದಕ್ಕಂದ್ರೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ನಲ್ಲಿ ಚೀನಾ ಮತ್ತು US ನಲ್ಲಿ ಶಾಂತಿಯನ್ನ ಕಾಪಾಡುವಂತೆ ಒಂದು ಸೂಚನೆ ಕೂಡ ಕೊಡಲಾಗಿದೆ. ಇನ್ನೊಂದು ಕಡೆಗೆ ಭಾರತ ಮತ್ತು ಅಮೆರಿಕ ನಡುವೆ ಕೂಡ ವ್ಯಾಪಾರ ಒಪ್ಪಂದ ಮತ್ತೆ ಈಗ ಗಟ್ಟಿ ಆಗ್ತಾ ಇದೆ. ಮತ್ತು ಚೀನಾದವರು ಕೂಡ ಬಂಗಾರ ಖರೀದಿ ಮಾಡೋದನ್ನ ಕಡಿಮೆ ಮಾಡಿದ್ದಾರೆ. ಹೀಗಾಗಿ ಈಗ ಬಂಗಾರಕ್ಕೆ ಡಿಮ್ಯಾಂಡ್ ಈಗ ಕಡಿಮೆ ಆಗಿದೆ ಅಂತ ಹೇಳಲಾಗ್ತಾ ಇದ್ದು, ಬಂಗಾರದ ಬೆಲೆ ಮುಂದಿನ ಬರೋ ದಿನಗಳಲ್ಲಿ ಇಳಿಕೆ ಆಗಲಿದೆ ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಆದರೆ ಇದು ಯಾವುದೂ ಕೂಡ 100% ಗ್ಯಾರಂಟಿ ಅಲ್ಲ ವೀಕ್ಷಕರೇ. ಇದೆಲ್ಲ ಕೂಡ ಇಂಟರ್ನ್ಯಾಷನಲ್ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಜಾಗತಿಕ ಮಟ್ಟದಲ್ಲಿ ಈಗ ಯುದ್ಧಗಳ ಪ್ರಮಾಣವೂ ಕೂಡ ಕಡಿಮೆ ಆಗಿದೆ ವೀಕ್ಷಕರೇ. ಹಾಗೂ ಭಾರತದಲ್ಲೂ ಕೂಡ ಚಿನ್ನ ಖರೀದಿ ಮಾಡುವವರ ಸಂಖ್ಯೆ ಅಷ್ಟು ಕಡಿಮೆ ಆಗ್ತಾ ಇದೆ ಅಂತಾನೂ ಕೂಡ ತಜ್ಞರು ಹೇಳ್ತಾ ಇದ್ದಾರೆ. ಸೊ ಮುಂದಿನ ಬರೋ ದಿನಗಳಲ್ಲಿ ಬಂಗಾರ ಇಳಿಕೆ ಆಗ್ಬೋದು. ಇದರ ಪ್ರಮಾಣ ಬೆಳ್ಳಿ ದರ 1 ಕೆಜಿ ಮೇಲೆ 1,95,000 ರೂಪಾಯಿಂದ ಈಗ 1,52,000 ರೂಪಾಯಿ ಆಗಿದೆ. ಅದೇ ತರ 42,000 ರೂಪಾಯಿ ಇಳಿಕೆ ಆಗಿದೆ ಬೆಳ್ಳಿ ದರ. ತಜ್ಞರು ಅಭಿಪ್ರಾಯಪಟ್ಟಿದ್ರು, ಅದೇ ತರ ಆಗಿದೆ. ಇನ್ನು ಬಂಗಾರ ಕೂಡ 1,35,000 ರೂಪಾಯಿಂದ ಈಗ 1,22,000 ರೂಪಾಯಿ ಆಗಿದೆ 10 ಗ್ರಾಮ್ 24 ಕ್ಯಾರೆಟ್ ಚಿನ್ನ. ಇದೇ ತರ ಮುಂದೆ ಶಾಂತಿ ಮತ್ತೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ನಲ್ಲಿ ಎಲ್ಲವೂ ಕೂಡ ನೀಟಾಗಿ ಕರೆಕ್ಟ್ ಆಗಿ ನಡೆದ್ರೆ, ಬಂಗಾರಕ್ಕೆ ಮತ್ತಷ್ಟು ಡಿಮ್ಯಾಂಡ್ ಕಡಿಮೆ ಆದ್ರೆ ಮತ್ತೆ ಬೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಇಳಿಕೆ ಆಗಬಹುದು ಅಂತಾನೂ ಕೂಡ ಇಲ್ಲಿ ತಜ್ಞರು ಅಭಿಪ್ರಾಯ ಪಟ್ಟಿದ್ದಾರೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ. ನಿಮ್ಮ ಪ್ರಕಾರ 10 ಗ್ರಾಮ್ ಚಿನ್ನದ ಬೆಲೆ ಎಷ್ಟಾಗಬೇಕು ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.